ಶಾನ್ಭೋಗ್ರೆ ಬರ್ತಾನಂತೀರ ರಾಜರು? ಬರಿಲ್ಲ ಅಂತಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಷ್ಟೇ ನಾನು. ಪೊಲೀಸರು ಏನು ಬೇಕೋ ಅದು ಮಾಡ್ತಾರೆ.
ಹೇಳಪ್ಪ, ಬತ್ತಾವಡೆ ಬತ್ತಾವಡೆ. ಹ್ಞೂ, ನೂಪನು ನಗು ಹ್ಞೂ ನಾದಪ್ಪನು ಬತ್ತಾವಡೆ ಬತ್ತಾವಡೆ.
ಆಗಪ್ಪ ರಘುವ, ಬಟ್ಟೆಗಳೆಲ್ಲವೇ ಬಟ್ಟೆಗಳು ಹಾಕೊಂಡು ಹೂನಾರ ಒಂದು ಹಾಕ್ಸ್ಕೊಂಡು ಕರ್ಕೊಂಬಂದ್ಬಿಡೋಗ್ರಪ್ಪ.
ಚಿಕ್ಕಪ್ಪ ನಡೀರಿ ಚಿಕ್ಕಪ್ಪ, ಪಂಚೆ ಉಟ್ಕೊಂಡು ಊನರ ಅಂತ ಹಾಕೊಳ್ಳಿರಿ.
ಬೇಕಾಗಿಲ್ಲ ನಂಕ, ಯಾವ ಹೂನಾರನೂ ಬೇಕಾಗಿಲ್ಲ, ಯಾವ ಪಂಚನೂ ಬೇಕಾಗಿಲ್ಲ.
ಯಾಕೆ ಚಿಕ್ಕಪ್ಪ ಇಷ್ಟೊಂದು ಆಟ ಮಾಡ್ತಾ ಇದ್ದೀರಾ? ಹಾಂ
ಲೇ ರಜಾ, ಹೋಗ ಪಂಚೆ ಉಟ್ಕೊಂಡು ಹೂನಾರ ಹಾಕೊಂಬ ಹೋಗ. ಬೇಕಾಗಿಲ್ಲ ಅಂತ ಹೇಳಿದ ಅರ್ಥ ಆಗಿಲ್ಲೇನಾ? ಒಂದ್ಕಿತ ಹೇಳಿದ ಅರ್ಥ ಆಗಲ್ಲೇನಾ? ಕೊಡಿತ ತಾಳೆ. ಲೇ ಇನ್ನೂ ಐನೂರು ಬಂದಿಲ್ಲ ಇರಾ, ನೀನು ರೆಡಿ ಆಗೋ ಪಟ್ಟಿಗೆ ಐನೂರು ಬರ್ತಾರೆ ಅಂತ ಅನ್ಕಡಿ, ರೆಡಿಯಾಗಿ ನಡಿಯಾ. ಯಾ ಐನೂರು ಯಾ ಐನೂರು ಬರಬೇಕು? ಇರಪ್ಪ ರಾಜಪ್ಪ, ತಾಳಿ ಕಟ್ಟಬೇಡ, ಐನೂರು ಬರ್ತಾರೆ ಇರಪ್ಪ, ಮಂತ್ರ ಹೇಳ್ಬೇಡ. ಮಂತ್ರ ಒಂದು ಕೇಳು.
ಮಾಂಗಲ್ಯಂ ತಂತು ನಾನೇನ ತಮ ತೀವಣ ಏತುನಾ.
ಏಯ್ ರಘು, ರೂಪ, ತಾಳಿ ಕಟ್ಟಿದ್ದೀನಿ.
ಇದ್ಯಾಕೆ ಚಿಕ್ಕಪ್ಪ ಈ ಥರ ಎಲ್ಲ ಒತ್ತಿಸ್ತಾ ಇದ್ದೀರಾ? ಹಾಂ, ಒಂದು ಸಂಪ್ರದಾಯ ಇಲ್ಲ, ಏನೂ ಇಲ್ಲ. ಪಂಚೆ ಹಾಕೊಳ್ಳಿ ಅಂತಂದ್ರೆ ಪಂಚನೂ ಹಾಕೊಂತ ಇಲ್ಲ ನೀವು. ಕತ್ತಿಗೆ ಹಾರ ಆದ್ರೂ ಹಾಕೊಳ್ಳಿ ಚಿಕ್ಕಪ್ಪ.
ನೋಡು, ಅದೆಲ್ಲ ಕತೆ ಬೇಕಾಗಿಲ್ಲ. ತಾಳಿ ಕಟ್ಟಬೇಕು ಅಂತ ಹೇಳಿದ್ರೆ ತಾಳಿ ಕಟ್ಟಿದ್ದೀನಿ ಅಷ್ಟೇ. ಚಿಕ್ಕಪ್ಪ ಬನ್ರಿ ಚಿಕ್ಕಪ್ಪ. ಎಂತವ ನೀನು, ಮದುವೆ ಅನ್ಕೊಂಡವನ ಇಲ್ಲ ಗೊಂಬೆಗ್ಲಾಟ ಅನ್ಕೊಂಡವನ? ತಾಳಿ ಕಟ್ಬಿಟ್ಟು ಓದ್ತಾ ಇರೋದು ನೋಡಿ ಇವನು. ಸರಿ ಶಾನ್ಭೋಗ್ರೆ, ಹ್ಞೂ ಸುಶೀಲ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ. ಹ್ಞೂ ಸರಪ್ಪ, ಹುಷಾರು, ತಿರ್ಗಿ ಏನು ಹೆಚ್ಚು ಕಡಿಮೆ ಮಾಡ್ಬಿಟ್ಟನು. ಇಲ್ಲ ಇಲ್ಲ, ಹ್ಞೂ ಏನಿಲ್ಲ, ನಾವು ನೋಡ್ಕೊತೀವಿ. ಬಾ ಸುಶೀಲಾ.
ನಡಿಯ ನಗು, ನಾನು ಬರ್ತೀನಿ. ತುತಿಳನ ಆರತಿ ಮಾಡಿ ಒಳಗೆ ಕರ್ಕೊಳ್ಳೋಣ.
ಹೌದಾ, ಬಾ ಸರಸ್ವತಿ. ಹಂಗಾದ್ರೆ ನೀನು ರೂಪ ಇಬ್ರು ಆರತಿ ಮಾಡಿ ಒಳಗೆ ಕರ್ಕೊಂಡಿರಿ. ಸರಸ್ವತಮ್ಮ, ಏ ಬೇಡಮ್ಮ, ಅವ್ರ ಮನ್ಕೇನೋ ನೀನು ಹೋಗೋದು ನಂಗೆ ಇಷ್ಟ ಇಲ್ಲ. ಹಂಗನ್ಬೇಡಪ್ಪೋ, ಹಂಗನ್ಬೇಡ. ಅವ್ನು ನೋಡಿದ್ರೆ ತಾಳಿ ಕಟ್ಟಿ ಹಂಗೆ ಹೊರ್ಟೋಗ್ಬಿಟ್ನೋ, ಯಾರು ಹೋಗ್ತೀರಾ? ಹೆಂಗೆ ಅಪ್ಪ ಹೋಗ್ ಹುಡುಗಿನೇ ಕಳ್ಸೋದು? ಹಾಂ, ಸರಸ್ವತಮ್ಮನ ಜೊತೆಗೆ ಹಂಗಿರ್ಲಪ್ಪ.
ಲೇಳಪ್ಪ, ನೋತ ತಿಬ್ಬಿತೀನಿ, ಬಂಬುತ್ತೀನಿ ನಾನು. ಇನ್ನೊಂದು ಇದ್ರಲ್ಲಿ ಬೀಳ್ಬೇಡ.
ಹ್ಞೂ ಸರಮ್ಮ, ಆಯಿತು.
ಬಾ ಸುಶೀಲಾ, ಹೋಗೋಣ ಬಾ. ಅಮ್ಮ ಅಮ್ಮ, ಯಾಕೆ ಅಮ್ಮ ಆರತಿ ತಟ್ಟೆ ಕೊಡಮ್ಮ, ಆರತಿ ಮಾಡಬೇಕು. ಯಾಕೆ ಆರತಿ ಮಾಡೋದು? ಸುಶೀಲ ಇವಾಗ ನಮ್ಮ ಚಿಕ್ಕಮ್ಮನಗಳೆಲ್ಲ ಆರತಿ ಮಾಡಿ ಒಳಗಡೆ ಕರ್ಕೊಬೇಕಮ್ಮ. ಏನ್ ದೊಡ್ಡೋರೆಲ್ಲ ಒಪ್ಪಿ ಮದುವೆ ಮಾಡಿ ಯಮ್ಮನ್ನ ಕರ್ಕೊಂಬಂದಿದ್ದೀರಿ, ಅದಕ್ಕೆ ಯಮ್ಮನ್ ಆರತಿ ಮಾಡಿ ಒಳಗೆ ಕರ್ಕೊಬೇಕು. ಕೆಲ್ಸ ನೋಡಲ್ಲ, ಈ ಕೆಲ್ಸ ನೋಡೆ. ಮಾವು ಕಾಮತ್ತಮ್ಮ, ಆರತಿ ತಟ್ಟೆ ಎತ್ಕೊಂಡು ಹೋಗಮ್ಮ, ಆರತಿ ಮಾಡ್ಬೇಕು ತಿಳಿತಾ? ಓಹೋ, ನೀನ್ ಬಂದಿದ್ಯೇನೆ? ನೀನ್ ಬಂದಿದ್ಯಾ ನಮ್ಮ ಮನೆಕ? ಯಾಕ ಬಕ್ಕುದಾ? ಅಯ್ಯೋ ಬರ್ಬೇಕಮ್ಮ, ಬರ್ಬೇಕು. ಬರ್ದಿದ್ರೆ ಆತದಾ? ನೀನಿಲ್ಲ ಅಂತಂದ್ರೆ ಯಾವ ಕೆಲ್ಸಕ್ಕೆ ನಡೀತಾವೆ ಹೇಳು? ಮಾವು ಯಾಕೆ ಸುಮ್ಮನೆ ಮಾತಾಡ್ತೀಯ? ಹೋಗು, ತಟ್ಟೆ ಎತ್ಕೊಂಡ್ ಹೋಗಮ್ಮ.
ರೂಪಾ, ನೀನೇ ಒಳಗಡೆ ಹೋಗಿ ತಗೊಂಬ ಹೋಗುವ. ಏನಮ್ಮ ಕಾಮಾಕ್ಷಮ್ಮ, ಏನೋ ಆಗಿದ್ದಾಗೋಯ್ತವ. ನನ್ನ ಮಗಳು ನಿಮ್ಮ ಮನೆ ಸೊಸೆ ಆಗೋಳಮ್ಮ. ಅವಳಿಗೆ ಏನೋ ಒಂದು ತಪ್ಪು ನೆಪ್ಪು ಮಾಡಿದ್ರು ಹೊಟ್ಟೆಕಾಕಮ್ಮ, ತಾಳ್ದು ಮಗುವೋ.
ಓಹೋ, ತಾಯಿದು ಮಗು ಯಮ್ಮನ್ ಮದುಕ್ ಮುಂಚೆನೆ ಬಸ್ರಾಗ್ಬಿಟ್ಟು ನಮ್ಮ ಮನೆಗೆ ಸೊಸೆಯಾಗಿ ಬಂದಿರೋದು. ಅಯ್ಯ ನೀನು ಹೋಗಪ್ಪ ಪಾಪ, ನಾ ಹೋಗು, ಏನೇನೋ ಉದ್ಯೋಗ ಅದನ್ನ ನೋಡೋಗು ಹೋಗಿ. ಅಲ್ಲ, ನಿನ್ನ ಮಗಳಿಗೆ ಜ್ಞಾನ ಇಲ್ಲ, ಜ್ಞಾನ ಇಲ್ಲೇನಪ್ಪ ಪಾಪನ? ಒಂದು ಹೆಣ್ಣು ಹೆಂಗಿರ್ಬೇಕು ಅಂತ. ಮುಳ್ಳೋಗಿ ಬಟ್ಟೆ ಮೇಲೆ ಬಿದ್ರು ಬಟ್ಟೆ ಬಂದು ಮುಳ್ಳ ಮೇಲೆ ಬಿದ್ರು ಬಟ್ಟೆನೇ ಅರಿಯೋದು. ಹೆಣ್ಣು ಮಕ್ಳು ಎಷ್ಟು ಭದ್ರವಾಗಿರ್ಬೇಕು ಅನ್ನೋದು ಜ್ಞಾನ ಬೇಡ ನಿನ್ನ ಮಗಳ್ಕ. ಅವನೇನೋ ನಂಬಿಸ್ಬಿಟ್ನಂತೆ, ಇವಳು ನಂಬಿಟ್ಲಂತೆ.
ಏನು ಋಣಾನ್ ಬಂದ ಇತ್ತೇನೋ, ಆಗೋಯ್ತಮ್ಮ, ಆಗೋಯ್ತು.
ನಿಂಗೂ ಅದೇ ಬೇಕಾಗಿದ್ದು ಹೇಳು. ನಿಂಗೂ ಮದುವೆ ಮಾಡಕ್ಕೆ ಗೊತ್ತಿರಲಿಲ್ಲ, ಹೆಂಗೋ ಮಗಳನ್ನ ನೈಸ್ ಮಾಡಿ ಮೆತ್ತಗೆ ತಗ್ಲಾಕ್ಬಿಟ್ಟೆ ನಮ್ಮ ಮನೆಕ.
ಹಂಗೆಲ್ಲ ಮಾತಾಡಬೇಡಮ್ಮ, ಹಂಗೆಲ್ಲ ಮಾತಾಡಬೇಡ.
ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಮನೆಯನ್ನು ಬೆಳಗಲು ಸಿರಿದೇವಿಯೇ, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ.
ಓಹೋ, ಏನೇ ಹಾಡ್ ಗಿಡೆಲ್ಲ ಹೇಳ್ತೀಯಲ್ಲೇ ಸರಸ್ವತಿ?
ಹ್ಞೂ, ಆರೆಲ್ಲ ಹೇಳಕ್ ಬರ್ತದೆ. ನಿನ್ನ ನರಿ ಅತ್ತ ಕರಿಕ, ಅದೇ ನಂಗೆ ಮೆತ್ಕೊಂಡು ನಿಂತ್ಕೊಂಡಿದ್ಯಾ? ನರಿ, ಅಕ್ಕಿನೂ ಬೆಲ್ಲ ಇಟ್ಟಿದ್ಯಾ ತೇಳಾಗ?
ಹ್ಞೂ, ಅದೊಂದು ಬೇರೆ ಮಾಡ್ತಾರೆ ಈ ಅಮ್ಮನ್ಕ.
ಏ ಇಕ್ಕೋಗು ನೀನಂತ ಅದೋಗಲ್ಲ, ಅದ್ಯಾಕ ಅಂಕಿಟ್ಕಂತೀಯ? ಹೋಗು ಇತ್ತದ.
ಲೇ ಹೋಗಿ ಲೈ ಹೋಗೆ. ಬಾ ಸುಶೀಲಾ, ಮನೆ ಒಳಗಡೆ ಬಾ. ಹೋಗಿ ದೇವ್ರ ಮನೆಯಲ್ಲಿ ದೀಪ ಹಚ್ಚೋಗು.
ಬೆಂಕಿ ಪಟ್ಟಣ ಎಲ್ಲೈತ್ ರೂಪಾ?
ಅಲ್ಲೇ ಐತೆ ನೋಡು, ಅಲ್ಲಲ್ಲೇ ಬಾಗ್ಚಲ ಐತೆ ನೋಡು, ಹಚ್ಚು ದೀಪ.
ಮಾವು ಕಾಮಾಕ್ಷಮ್ಮ, ಒಬ್ಬಟ್ಟು ಮಾಡಿದ್ಯಾ?
ಹ್ಞೂ, ಒಬ್ಬಟ್ಟಿಗೆ ಬೇರೆ ಮಾಡ್ತೀನಿ ಪಾಪ.
ಅಯ್ಯ ಮಾರೋಗು, ಅದಕ್ಕೆ ಹಂಗ್ತೈತೆ ಇದೆಯಾ? ಒತ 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 ಅಂತ ಮಾರೋಗು. ಒಬ್ಬಟ್ಟು ನಾನು ತಿನ್ಕೊಂಡು ಓದ್ತೀನಿ, ಪಾಪನು ನಾನು ಇಬ್ರು ತಿನ್ಕೊಂಡು ಓದ್ತೀರಿ. ಮಾರೋಗು.
ಏನ ಒಬ್ಬಟ್ಟಿಗೆ ಮಾಡ್ಬೇಕು, ನೀನ್ ತಿನ್ಕೊಂಡು ಹೋಗ್ತೀಯಾ? ಹಾ, ನಂಗೆ ಬಲ್ಗಾಶರ ಒಬ್ಬಟ್ಟಿಗೆ ಮಾಡಕ್ಕ.
ಮನೆ ಏನೋ ಪರವಾಗಿಲ್ಲ, ತುಂಬಾಡಗೈತ್ ನಿಮ್ ಮನೆ.
ಅಯ್ಯೋ, ನಾವು ಬಡವ್ರಮ್ಮ, ನಿಮ್ಮನೆ ಅಷ್ಟು ದೊಡ್ಡ ಮನೆ ನಮ್ಮದಲ್ಲ. ನಾವು ಬಡವರು, ನಿಮ್ಮಪ್ಪ ನೀವು ಊರ್ಗೆ ಶಾನ್ ಬೋಗ್ನು. ನಾವ್ಯಾವ ಲೆಕ್ಕ ಈ ಊರಾಗ ಜನಗಿಲ್ಕ? ಹಾ, ನಾವ್ ಯಾವ ಲೆಕ್ಕ ಹೇಳು?
ನಿಂದೇನ್ ಬಾಯ ಇಲ್ಲ ಬಚ್ಚ, ಅದೇನ ಒತ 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 ಅಂತ ಐತಿಯಾ? ನತ್ತ ತುಮ್ನೆ ನಿಂತ್ಕೋ.
ಏಯ್, ಮಾತು ಮಾತು ಮರ್ಯಾದೆಗೆ ಬರ್ಲಿ. ಏನದು ಹಂಗ್ ಮಾತಾಡ್ತಾ ಇದೀಯಾ? ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ಲ ನಿನಕ? ಹಾ, ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಹೇಳ್ಕೊಟ್ಟಿಲ್ಲ ನಿನಕ ಒಳ್ಳೆ ಬುದ್ಧಿ?
ನಮ್ಮ ಅಪ್ಪನ ನಮ್ಮ ಅಮ್ಮನ ಹೇಳತ್ತ ತೋಡ ನಂಗೆ ಒಳ್ಳೆ ಬುದ್ಧಿ. ತೆತ್ತೋಡ್ಕ ತೆತ್ತದಾಗ ಮಾತಾಡು, ಒಳ್ಳೆ ಹುಡ್ಕ ಒಳ್ಳೇದಾಗ ಮಾತಾಡು ಅಂತ. ನೀನೇನೋ ನೋಡಂಗಿದ್ರೆ ತೆತ್ತೋಳೆ, ಅದಕ್ಕೆ ನಾನು ನಿನ್ನ ಹತ್ರ ಹಿಂಗ್ ಮಾತಾಡ್ತಾ ಇದ್ದೀನಿ.
ಇವಾಗ ಆಯ್ತಾನೆ ಸುಶೀಲಿನ ಬಿಟ್ಟಿದ್ದು, ಇನ್ನು ಓದ್ತಾ ಇರ್ಬೇಕು ನೀವು. ಯಾರು ಈ ಕಡೆಗೆ ಬರ್ಕೊಡ್ದು ಪಾಪಣ್ಣ, ನಾನು ಇವಾಗ ಹೇಳ್ತಾ ಇದ್ದೀನಿ, ನಮ್ಮ ಮನೆ ಕಡೆ ಏನೋ ತಲೆಯಾಕ್ ಮಲಗಿದಿ ಅಂದ್ರೆ ನಿಂಗೆ ಗಾಸರ ಬಿಡಿಸ್ಬಿಡ್ತೀನಿ ಅಷ್ಟೇ. ಬರ್ಕೊಡ್ದು ನಮ್ಮ ಮನೆ ಕಡೆ ಮಗಳ್ ಕೊಟ್ಟಿದ್ದೀನಿ ಅಂತ ಪುತ್ಕು ಪುತ್ಕೊಂಡ್ ಬರೋದಲ್ಲ ನೀನು.
ಕಾಮಾಕ್ಷಮ್ಮ, ಯಾಕಮ್ಮ ಹಂಗಂತೀಯ? ಹಾಂ, ಯಾಕೆ ಹಂಗಂತೀಯ? ನನ್ನ ಮಗಳನ್ನ ನೋಡ್ತೀನಿ ನಾನು ಇರೋಕ್ಕಾಗ್ತದೇನಮ್ಮ? ಇರೋದು ಒಬ್ಬ ಮಗಳು. ಹಾಂ, ಅವಳೇ ನಂಗೆಲ್ಲನೂ ಬಂಧು ಬಳಗ, ತಂದೆ ತಾಯಿ ಎಲ್ಲ ಅವಳೇ ನಂಗೆ. ಅವಳು ನೋಡ್ದಿರ ನಾನು ಇರೋಕ್ಕಾಗ್ತದೇನಮ್ಮ?
ಅದೆಲ್ಲ ನಂಗೆ ತಿಳಿದ್ ಪಾಪಣ್ಣ, ನೀನ್ ಬರ್ಕುಡ್ದಷ್ಟೇ ನಮ್ಮ ಮನೆ ಕಡೆ. ನಾನು ಇವಾಗ ಹೇಳ್ತಾ ಇದ್ದೀನಿ, ಮಗಳ್ ಕೊಟ್ಬಿಟ್ಟಿದ್ದೀನಿ, ಹೋಗಿ ಅಲ್ಲೇ ತಿಕ್ಕಣೆ ಹಾಕ್ಬಿಡೋಣ ಅಂತ ಅನ್ಕೊಂಡಿದ್ರೆ ಅದು ನಿನ್ ಕನಸು.
ಲೇ ಅಮ್ಮ, ಮುತ್ತು ಮುತ್ತು ನೀನು, ಮುತ್ತು ನೀನು ಫಸ್ಟ್. ಓಹೋ,
ಏನೇ ಮುಚ್ಚೋದು? ಲೇ ಏನ
ಬಾಯ್ನ ಬಾಯಿ ಮುಚ್ಚು. ಓಹೋ, ಮಗಳನ್ನ ನೋಡ್ದಿರ ಇಡಕ್ಕಾಗ್ತದ ಪಾಪನ? ಪಾಪ ನೀನ್ ಬೊಳಾದೋಳೆ, ನಾನೇನೋ ಅನ್ಕೊಂಡಿದ್ದೀನಿ, ನೀನ್ ಬೊಳಾದೋಳ್ ನೀನು. ಊರಾಗ ಎಲ್ಲಾರು ಹೇಳ್ತಾ ಇದ್ರು ಬಲ್ಕಿಲಾರಿ ಅಂತ, ನೀನ್ ಬಲ್ಕಿಲಾರಿನ ಬಿಡು.
ಲೈ, ಫಸ್ಟ್ ಎದ್ ನಡಿಯ, ಎದ್ ನಡಿಯ ನಮ್ಮ ಮನೆಯಿಂದ ಅಷ್ಟ ನಡಿಯೇ.
ಅಮ್ಮ, ಒಂದು ವರ್ಷದ ಬಾಯಿ ಮುಚ್ಕೊಂಡಿರ್ತೀಯನಮ್ಮ, ಏನಮ್ಮ ಇದು? ಥೂ, ನಿಂಗೆ ಬೇಜಾರಾಗ್ದಿದ್ದೆ ಹೆಚ್ಚು ಮಾತಮ್ಮ. ಏನದು ಹಂಗೆ ಮಾತಾಡ್ತಾ ಇದೀಯಾ? ಏ ಹೋಗಮ್ಮ, ಒಳಗಡೆ ಏನೇನು ಕೆಲಸ ಐತನೋ ನೋಡೋಗಮ್ಮ. ಮನೆಗೆ ಬಂದವ್ರ ಹತ್ರ ಹಿಂಗೇನ ಮಾತಾಡೋದು? ಮರ್ಯಾದೆ ಕೊಡೋಕ್ಕಾಗಲ್ಲ?
ನಮ್ಮ ಮನೆಗ್ ಬಾ ಅಂತ ಯಾರು ಹೇಳಿದ್ದು ಇವಳ್ಗ? ನಮ್ಮ ಮನೆಗ್ ಬಾ ಅಂತ ಯಾರು ಹೇಳಿದ್ದು? ಬಂದ್ಲು ತಾನೆ, ಬಾಯಿ ಮುಚ್ಕೊಂಡು ಕುತ್ಕೊಬೇಕು. ಅದು ಮಾಡು ಇದು ಮಾಡು ಅಂತಂದ್ರೆ.
ಸರಸ್ವತಿ ಹೇಳಿರೋದಾಗ ಏನು ತಪ್ಪಿಲ್ಲ, ಒಬ್ಬಟ್ಟು ಮಾಡು ಅಂತ ಹೇಳಿದ ತಪ್ಪಾ? ಏನೋ ಇವತ್ತು ಮದುವೆ ಆಗೈತೆ, ಹೊಸ್ದಾಗಿ ಏನಾದರೂ ಸ್ವೀಟ್ ಅಡುಗೆ ಮಾಡು ಅಂತ ಹೇಳಿದ್ಲು, ಅದ್ರಾಗ ಏನಾದರೂ ತಪ್ಪಾಯ್ತಾ? ನೀನೇ ಎಲ್ಲ ತಪ್ಪು ತಿಳ್ಕೊಂಬಿಟ್ರೆ?
ಲೇ ಅಮ್ಮ, ಓ ಓವೇ ಏನನ ತಾವ್ಗೆ ಪಾಯ್ತಣ್ಣ ಮಾರೋಗು ಒಬ್ಬತ್ ಮಾರಿದ ತರ್ತಾ. ಓಯ್ ಅಮ್ಮ ಓ. ಹೋದಳು ಪೀರೆ. ಏನು ಒತ್ತ ನೀರು ಗೋಡು ಕಪ್ಪಂಗೆ ಒತ್ತ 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 ಅಂತ ಇರ್ತಾಳೆ. ಏನ್ ಭಯ ಅಮ್ಮ ಇವಳ್ಗ? ಅಯ್ಯೋ, ಈ ತುತಿಲಿ ಕತೆ ಅಷ್ಟೇ ಮುದ್ದೋಯ್ತು ಪಾಪ ತುತಿಲಿ.
ಸುಶೀಲಮ್ಮ, ಕಾಮಾಕ್ಷಮ್ಮನೇನೋ ಮನೆ ಕಡೆನೇ ಬರಬೇಡ ಪಾಪಣ್ಣ ಅಂತ ಹೇಳ್ತಾವಳೆ. ಹಾಂ, ನಿನ್ನ ಹಣೆ ಬರ ಹೆಂಗೈತೋ ಹಂಗಾಗ್ಲಿ ಬಿಡಮ್ಮ, ಏನು ಮಾಡೋಕ್ಕಾಗ್ತದೆ?
ಅಪ್ಪ ನೀನ್ ಬಾಪ, ನಾನು ನಿನ್ನ ನೋಡ್ಬೇಕು ನೋಡ್ಬೇಕು ಅನ್ಸ್ತೈತೆ ನಂಕ. ನೀನ್ ಬಿಟ್ರೆ ಇನ್ಯಾರವ್ರಪ್ಪ? ಹಂಗ ಅನ್ಬೇಡಪ್ಪ ನೀನು ಬರಲ್ಲ ಅಂತ. ತುತಿಳಿ, ನೀನೇನ್ ದಿದಿ ಬೀಳ್ಬೇಡ, ತದೇಡಿ ಇಡು. ಪಾಪನ್ ತಾತನ್ ಬತ್ತಣ ಮನೆ ಹತ್ರಕ್ಕ ಬಂದು ನಿನ್ನ ಮಾತಾಡ್ಕೊಂಡು ಹೋತಾಣೆ. ಓ ಆಯಮ್ನ ಹೇಳ್ಬಿತ್ತಾಳಂತೆ, ಈ ಅಪ್ಪನ್ ದಿದಿಲ್ ಬೀಳ್ಬಿಡ್ತಾನಂತೆ. ನೀನೇನ್ ದಿದಿಲ್ ಬೀಳ್ಬೇಡ ತುತಿಳೆ, ನಾನು ಇತ್ತೀನಿ ತುಂಬ ಇಡು ನೀನು. ಏನ ಕಾಮಾಕ್ತಮ್ಮನ ಬಾಯಿ ಮೇಲೆ ಪತ್ ಅಂತ ಒಂದ್ ಕೊತ್ರೆ ಅಷ್ಟೇನ. ಯಾವಳವಳು ನನ್ನ ಬಾಯಿ ಮೇಲೆ ಪಟ್ ಅಂತ ಕೊಡೋಳು? ನಾನೇ ನಾನು ನಾನು ತಡ್ತತೆ. ಏಯ್ ಬಿಟ್ಟಿದ್ದಾಯ್ತಲ್ಲ, ಇನ್ ನಿನ್ ಕೇಳ ಇಲ್ಲಿ ಕೆಲಸ. ನಡಿಯ ಮನ್ಕ, ನಡಿ ಮನ್ಕ. ನಾನು ಓದಳ ತಾಯಿಂತಾಳು ಇಲ್ಲೇ ಇರ್ತೀನಿ, ತಾಯಿಂತಾಳ ಓದ್ತೀನಿ ನಾನು. ಏ ನಗು, ನಿಮ್ಮ ಅಮ್ಮನ ಹತ್ರ ಹೋಗಿ ಪಾಯ್ತಾದ್ರು ಮಾತೋಗು. ಹಾ ತುತಿಳಿ, ಇವಾಗ ನಿಮ್ಮ ಮನೆಗೆ ಮದುವೆಯಾಗಿ ಬಂದಲ್ತಾನೆ, ನಿಮ್ಮ ಅಮ್ಮನ ಕೆಲೋಗು ಮಾತಾಡ ಮಾತಾಳೆ.
ಹ್ಞೂ ಹೇಳ್ತೀನಿ ಇರು ಸರಸ್ವತಿ, ಹಂಗೆ ನೀನು ತಿನ್ಕೊಂಡೋಗ್ಯಾ?
ನಿಮ್ಮ ಮನೆ ಪಾಯ್ತ ನಂಗೇನು ಬೇರಪ್ಪ, ನಿಮ್ಮ ಅಮ್ಮನ ಮಾರೋ ಪಾಯ್ತ ತಿನ್ಬಿಟ್ರೆ ಒತ್ತಡ ಬೇದಿ ಹಂಗೆ ಬಂದ್ಬಿಡ್ತದೆ. ಬೇರೆ ಬೇರೆ ನಂಕ ನಿಮ್ಮ ಮನೆ ಪಾಯ್ತ. ಹೌದು, ನಾಗಪ್ಪನ ಯಾಕೆ ಹೋಗ್ತಾನೆ?
ಎಲ್ಲೋ ಹೋಗಿರ್ತಾರೆ ಚಿಕ್ಕಪ್ಪ, ಬರ್ತಾನೆ ಬಿಡು.
ಹ್ಞೂ, ಇನ್ನು ಬರೋಣಮ್ಮ ಸುಶೀಲಮ್ಮ. ಹಾಂ, ಬರೋಣ ನಾವು.
ಏ ಪಾಪನ್ ತಾತ ಇಡು, ತಾಯಿಂತಾಳ ಹುಡ್ಕು ಇಲ್ಲ ಇಡೋಣ, ನಾನು ಇತ್ತೀನಿ, ನೀನು ಇಡು. ಪಾಯ್ತ ಮಾತಾಳ ಇಡು ಕಾಮತ್ತಮ್ಮನು ತಿಂಬುತ್ತು ಅಣ್ಣ. ಹ್ಞೂ ಪಾಯಸ ಮಾಡ್ತೀನಿ, ಪಾಯಸ ಇಟ್ಟುನು ಹುಳಿಕಾಳು ಉಪ್ಸಾರು ಮಾಡಿದ್ದೀನಿ, ತಿನ್ಬಿಟ್ಟು ಹೋಗ್ರಿ. ಅಯ್ಯೋ ಇವಳು ಮಾತಾ ಮುಚ್ಚೋದ ಏನು ಹಿಂಗ್ತಾಯ್ತಲ್ಲ ನಮ್ಮ ಒಂಬುಚ್ಚಿ ಸತ್ತಂಗೆ. ಏನೋ ನಮ್ಮ ಮಾರಕ್ಕೇನೋ ಇವ್ ನಗುಗಂತ ತುತ್ತಿದ್ದೀನಿ ಅಂತ ಎಡಕ್ ಪಿನ್ನಾತ ತಂದು ತುತ್ತಿದ್ದೀನಿ ನೋಡಿ ಇವಾಗ. ಏ ನಗು, ಓವಾ ಓವಾ ಹೋಗಿ ನಿಮ್ಮ ಅಮ್ಮಂತ ಹೇಳ್ಬಿಟ್ಟು ಪಾಯ್ತ ಮಾತುಗಳೇ ನಗುವ. ಈ ತುಂಬಾ ನಿಂತ್ಕೊಂಡಿದ್ಯಲ್ಲ ನೀನು, ಓಲೇ ಅಣ್ಣ ಹೋಗೋಣ, ಏನಾದ್ರು ಸ್ವೀಟ್ ಮಾಡ್ಸೋಗೋಣ. ಮುಂದುವರಿಯುವುದು.